ಓಂ ಶಾಂತಿ. ಸಹೋದರ ಸಹೋದರಿಯರೇ, ಎರಡನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಿಂದ ಎಂಟನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರವರೆಗಿನ ಸಾಪ್ತಾಹಿಕ ವರದಾನ ಮಂಥನ ಸರಣಿಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬಾಪ್ದಾದಾರವರು ಹೇಳ್ತಾರೆ, ವರದಾನವು ಸಹಜ ಯೋಗದ ಸಾಧನವಾಗಿದೆ. ನಾವು ಪುರುಷಾರ್ಥ ಮಾಡಿ ಪಡೆಯುವುದಕ್ಕಿಂತ ತಂದೆಯ ವರದಾನವನ್ನು ನಮ್ಮದಾಗಿಸಿಕೊಂಡ್ರೆ ಪರಿಶ್ರಮ ಇಲ್ಲದೆ ಪ್ರಾಲಬ್ಧ ಸಿಗುತ್ತದೆ. ವರದಾನವು ಲಿಫ್ಟ್ನಂತೆ ಕೆಲಸ ಮಾಡುತ್ತದೆ. ಬನ್ನಿ, ಈ ವಾರದ ಏಳು ಅದ್ಭುತ ವರದಾನಗಳ ಆಳವಾದ ರಹಸ್ಯವನ್ನು ಅರಿಯೋಣ ಮತ್ತು ಅವುಗಳನ್ನು ನಮ್ಮ ಜೀವನದಲ್ಲಿ ಹೇಗೆ ಪ್ರಾಯೋಗಿಕವಾಗಿ ಬಳಸಬಹುದು ಎಂದು ಮಂಥನ ಮಾಡೋಣ.
ಖಂಡಿತ. ಈ ಲಿಫ್ಟ್ ಅನ್ನೋ ಪದ ಇದೆಯಲ್ಲ, ಅದು ನನಗೆ ಬಹಳ ಇಷ್ಟ.
ಹೌದು.
ಯಾಕೆಂದ್ರೆ ಕೆಲವೊಮ್ಮೆ ಅಂದ್ರೆ ಈ ಆಧ್ಯಾತ್ಮಿಕ ಜೀವನ ಒಂದು ದೊಡ್ಡ ಬೆಟ್ಟ ಹತ್ತಿದ ಹಾಗೆ ಅನಿಸ್ಬಿಡುತ್ತೆ. ತುಂಬಾ ಪರಿಶ್ರಮ ಬೇಕು ಅನ್ಸುತ್ತೆ.
ನಿಜ.
ಆದರೆ ಬಾಬಾರವರ ವರದಾನಗಳು ನಮ್ಮನ್ನ ನೇರವಾಗಿ ಮೇಲ್ಕೆ ಕರ್ಕೊಂಡು ಹೋಗೋ ಒಂದು ಲಿಫ್ಟ್ ಇದ್ದ ಹಾಗೆ.
ಹ್ಮ್
ಈ ವಾರದ ಬೋಧನೆಗಳಂತೂ ಒಂಥರ ಒಂದು ಆಧ್ಯಾತ್ಮಿಕ ಕಟ್ಟಡ ಕಟ್ಟಿದ ಹಾಗೆ ಇದೆ.
ಹ್ಮ್
ಸೋಮವಾರ ಅಡಿಪಾಯ, ಆಮೇಲೆ ಪ್ರತಿದಿನ ಒಂದೊಂದು ಮಹಡಿ ಕಟ್ತಾ ಹೋಗೋದು.
ಹೌದು ಹೌದು.
ವಾರದ ಕೊನೆಯಲ್ಲಿ ಒಂದು ಸಂಪೂರ್ಣ ಸ್ಥಿತಿಯ ಶಿಖರವನ್ನೇ ತಲುಪಬಹುದು. ನೋಡೋಣ ಈ ಪಯಣ ಹೇಗಿರುತ್ತೆ ಅಂತ.
ಹೌದು, ಈ ವಾರದ ಪಯಣದ ಮೊದಲ ಹೆಜ್ಜೆ ಆ ಅಡಿಪಾಯನೇ ನಷ್ಟಮೋಹ ಸ್ಥಿತಿ. ಫೆಬ್ರವರಿ ಎರಡರ ಸೋಮವಾರದ ಮುರಳೀನ ವರದಾನ ಹೀಗಿದೆ: ಅಲ್ಪಕಾಲದ ಲೌಕಿಕ ಜವಾಬ್ದಾರಿಗಳನ್ನು ಬೇಹದ್ದಿನಲ್ಲಿ ಪರಿವರ್ತನೆ ಮಾಡುವಂತಹ ಸ್ಮೃತಿ ಸ್ವರೂಪ ನಷ್ಟಮೋಹಭವ.
ಹ್ಮ್
ಇದರ ವಿವರಣೆಯಲ್ಲಿ ಬಾಬಾ ಹೇಳ್ತಾರೆ, ನಷ್ಟಮೋಹರು ಆಗುವುದಕ್ಕಾಗಿ ಕೇವಲ ತಮ್ಮ ಸ್ಮೃತಿ ಸ್ವರೂಪವನ್ನ ಪರಿವರ್ತನೆ ಮಾಡಿಕೊಳ್ಳಿರಿ. ಯಾವಾಗ ನಾವು ಗೃಹಸ್ಥಿ ಆಗಿದ್ದೇವೆ, ನಮ್ಮ ಮನೆ, ನಮ್ಮ ಸಂಬಂಧ ಎನ್ನುವ ಸ್ಮೃತಿ ಇರುತ್ತದೆಯೋ ಆಗಲೇ ಮೋಹ ಉಂಟಾಗುವುದು.
ಓಕೆ.
ಈಗ ಈ ಅಲ್ಪಕಾಲದ ಜವಾಬ್ದಾರಿಗಳನ್ನು ಬೇಹದ್ದಿನ ಜವಾಬ್ದಾರಿಗಳಲ್ಲಿ ಪರಿವರ್ತನೆ ಮಾಡಿಬಿಡಿ. ಬೇಹದ್ದಿನ ಜವಾಬ್ದಾರಿಗಳನ್ನು ನಿಭಾಯಿಸುತ್ತೀರೆಂದರೆ ಅಲ್ಪಕಾಲದ ಜವಾಬ್ದಾರಿಯು ಸ್ವತಃವಾಗಿಯೇ ಪೂರ್ಣವಾಗಿ ಬಿಡುತ್ತದೆ. ಆದರೆ ಒಂದು ವೇಳೆ ಬೇಹದ್ದಿನ ಜವಾಬ್ದಾರಿಯನ್ನು ಮರೆತು ಕೇವಲ ಅಲ್ಪಕಾಲದ ಜವಾಬ್ದಾರಿಯನ್ನೇ ನಿಭಾಯಿಸುತ್ತೀರೆಂದರೆ ಅದು ಮತ್ತಷ್ಟು ಹಾಳು ಮಾಡುತ್ತೀರಿ, ಏಕೆಂದರೆ ಆ ಜವಾಬ್ದಾರಿಯಲ್ಲಿ ಮೋಹವು ಮರ್ಜಾಗಿ ಬಿಡುತ್ತದೆ. ಆದ್ದರಿಂದ ತಮ್ಮ ಸ್ಮೃತಿ ಸ್ವರೂಪವನ್ನ ಪರಿವರ್ತನೆ ಮಾಡಿ ನಷ್ಟಮೋಹವುಳ್ಳವರು ಆಗಿರಿ.
ಓಕೆ, ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ. ನಷ್ಟಮೋಹ ಅಂದ ತಕ್ಷಣನೇ ಜನರಿಗೆ ಒಂದು ಪ್ರಶ್ನೆ ಬರುತ್ತೆ.
ಹ್ಮ್. ಹ್ಮ್ ಖಂಡಿತ.
ಹಾಗಂದ್ರೆ ನಮ್ಮ ಕುಟುಂಬದವರನ್ನ, ನಮ್ಮ ಕೆಲಸವನ್ನ ಪ್ರೀತಿಸೋದು ಬಿಟ್ಬಿಡ್ಬೇಕಾ? ಎಲ್ಲದರಿಂದ ದೂರವಾಗಿ ನಿರಾಸಕ್ತರಾಗಿರ್ಬೇಕಾ?
ಹೌದು, ಇದೊಂಥರ ತಣ್ಣನೆಯ ಭಾವನೆಗಳೇ ಇಲ್ಲದ ಸ್ಥಿತಿ ತರ ಕೇಳಿಸುತ್ತೆ.
ಅದೇ.
ಹ್ಮ್
ಬಾಬಾ ಹೇಳ್ತಿರೋದು ಇದನ್ನೇನಾ, ಅಥವಾ ಇದರ ಅರ್ಥ ಇನ್ನೂ ಆಳವಾಗಿದೆಯಾ?
ಇದು ಬಹಳ ಬಹಳ ಮುಖ್ಯವಾದ ಪ್ರಶ್ನೆ. ಯಾಕಂದ್ರೆ ಮೋಹ ಮತ್ತೆ ಪ್ರೀತಿ ನಡುವಿನ ವ್ಯತ್ಯಾಸವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.
ಕರೆಕ್ಟ್.
ಬಾಬಾ ಪ್ರೀತಿಯನ್ನ ಬಿಡಿ ಅಂತ ಎಲ್ಲೂ ಹೇಳಿಲ್ಲ. ಅವ್ರು ಹೇಳ್ತಿರೋದು ಮೋಹವನ್ನ ಬಿಡಿ ಅಂತ.
ಮೋಹ ಅಂದ್ರೆ ನನ್ನದು ಅನ್ನೋ ಸಂಕುಚಿತ ಭಾವನೆ. ನನ್ನ ಮನೆ, ನನ್ನ ಮಕ್ಕಳು, ನನ್ನ ಕೆಲಸ. ಈ ನನ್ನದು ಎಂಬ ಮಾಲೀಕತ್ವದ ಭಾವನೆಯೇ ನೋವಿಗೆ ಮೂಲ ಕಾರಣ.
ಹೌದು.
ಬಾಬಾ ಹೇಳ್ತಿರೋದು, ನೀವು ಮಾಲೀಕರಲ್ಲ, ಟ್ರಸ್ಟಿಗಳು.
ಆಹಾ.
ಎಲ್ಲವೂ ಆ ಪರಮಾತ್ಮನದ್ದು, ನಾವು ಕೇವಲ ಅದರ ಜವಾಬ್ದಾರಿ ನೋಡ್ಕೊಳ್ತಿದ್ದೀವಿ ಅನ್ನೋ ಭಾವನೆ ಇರ್ಲಿ ಅಂತ. ಆ ದೃಷ್ಟಿಕೋನ ಬಂದಾಗ ನಮ್ಮ ಜವಾಬ್ದಾರಿ ಬೇಹದ್ದಿನ ಅಥವಾ ಅನ್ಲಿಮಿಟೆಡ್ ಆಗುತ್ತೆ.
ಹೌದು, ಆಗ ನಮ್ಮ ದೃಷ್ಟಿ ವಿಶಾಲವಾಗುತ್ತೆ. ಅಂದ್ರೆ ನನ್ನ ಕುಟುಂಬದ ಒಳ್ಳೆಯದರ ಜೊತೆಗೆ ಇಡೀ ವಿಶ್ವದ ಒಳ್ಳೆಯದನ್ನೂ ನಾವು ಯೋಚಿಸಕ್ಕೆ ಶುರು ಮಾಡ್ತೀವಿ.
ಎಕ್ಸಾಕ್ಟ್ಲಿ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ಬಾಬಾ ಹೇಳ್ತಾರೆ, ನೀವು ಬೇಹದ್ದಿನ ಜವಾಬ್ದಾರಿ ಹೊತ್ತರೆ ನಿಮ್ಮ ಅಲ್ಪಕಾಲದ ಜವಾಬ್ದಾರಿಗಳು ತಾವಾಗಿಯೇ ಪೂರ್ಣಗೊಳ್ಳುತ್ತೆ ಅಂತ.
ಹ್ಮ್
ಇದು ಹೇಗೆ ಸಾಧ್ಯ? ಸಾಮಾನ್ಯವಾಗಿ ನಾವು ಅಂದುಕೊಳ್ಳೋದು ಪ್ರಪಂಚದ ಬಗ್ಗೆ ಯೋಚಿಸ್ತಾ ಕೂತ್ರೆ ನಮ್ಮ ಮನೆ ಜವಾಬ್ದಾರಿಗಳು ತಪ್ಪಿ ಹೋಗುತ್ತೆ ಅಂತಲ್ವಾ?
ಅದ್ಭುತವಾದ ಪಾಯಿಂಟ್. ಬಾಬಾ ಹೇಳ್ತಿರೋದು ಒಂದು ಸೀಕ್ರೆಟ್. ಯಾವಾಗ ನಮ್ಮಲ್ಲಿ ಮೋಹ ಇರುತ್ತದೆಯೋ, ನಾವು ನಮ್ಮ ನಿರೀಕ್ಷೆಗಳಿಂದ, ಭಾವನಾತ್ಮಕ ಒತ್ತಡದಿಂದ ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ತೇವೆ.
ಹೌದು, ಅದು ನಿಜ.
ಉದಾಹರಣೆಗೆ, ಮಕ್ಕಳ ಮೇಲೆ ಅತಿಯಾದ ಮೋಹ ಇದ್ರೆ ಅವರಿಗೆ ಯಾವುದು ಸರಿ ತಪ್ಪು ಅಂತ ಹೇಳೋಕೆ ನಮಗೆ ಧೈರ್ಯ ಇರೋದಿಲ್ಲ.
ಕರೆಕ್ಟ್.
ಆದ್ರೆ ಯಾವಾಗ ನಾವು ವಿಶ್ವ ಕಲ್ಯಾಣದ ದೃಷ್ಟಿಕೋನದಿಂದ ನೋಡ್ತೀವೋ, ನಮ್ಮ ಬುದ್ಧಿ ಸ್ಪಷ್ಟವಾಗುತ್ತೆ. ಆಗ ನಾವು ತೆಗೆದುಕೊಳ್ಳುವ ನಿರ್ಧಾರಗಳು ಎಲ್ಲರಿಗೂ ಹಿತವಾಗಿರುತ್ತೆ, ನಮ್ಮ ಕುಟುಂಬಕ್ಕೂ ಸಹ. ಆಗ ಮೋಹದ ಬದಲು ನಿಸ್ವಾರ್ಥ ಪ್ರೀತಿ ಇರುತ್ತೆ.
ಸರಿ, ಹಾಗಾದ್ರೆ ಮೊದಲ ಹೆಜ್ಜೆ ನನ್ನದು ಎಂಬ ಮೋಹವನ್ನ ತ್ಯಜಿಸೋದು. ಆದರೆ ಈ ನನ್ನದು ಅನ್ನೋ ಭಾವನೆ ಎಲ್ಲಿಂದ ಬರುತ್ತೆ? ಅದರ ಮೂಲ ಕಾರಣ ನಾನು ಅನ್ನೋ ಅಹಂಕಾರ ಅಲ್ವಾ?
ಹೌದು, ಖಂಡಿತ.
ಬಹುಶಃ ಮುಂದಿನ ವರದಾನ ಇದನ್ನೇ ಹೇಳುತ್ತೆ ಅನಿಸುತ್ತೆ.
ಎಕ್ಸಾಕ್ಟ್ಲಿ, ನೀವು ಸರಿಯಾದ ದಾರಿಯಲ್ಲಿದ್ದೀರಿ. ನಮ್ಮ ಕಟ್ಟಡದ ಎರಡನೇ ಮಹಡಿ ಇದು. ಫೆಬ್ರವರಿ ಮೂರರ ಮಂಗಳವಾರದ ವರದಾನ ನಾನು ಎಂಬುದರ ತ್ಯಾಗದ ಬಗ್ಗೆನೇ ಮಾತಾಡುತ್ತೆ.
ಓ.
ವರದಾನ ಹೀಗಿದೆ: ನಾನು ಎಂಬುದರ ತ್ಯಾಗ ಮಾಡುತ್ತಾ ಸೇವೆಯಲ್ಲಿ ಸದಾ ಮಗ್ನರಾಗಿರುವಂತಹ ತ್ಯಾಗಮೂರ್ತಿ ಸೇವಾಧಾರಿ ಭವ.
ಹ್ಮ್.
ವಿವರಣೆ ಹೀಗಿದೆ: ಸೇವಾಧಾರಿಯು ಸೇವೆಯಲ್ಲಿ ಸಫಲತೆಯ ಅನುಭೂತಿಯನ್ನು ಆಗಲೇ ಮಾಡಬಹುದು, ಯಾವಾಗ ನಾನು ಎಂಬುದರ ತ್ಯಾಗವಾಗಿರುತ್ತದೆ. ನಾನು ಸೇವೆ ಮಾಡುತ್ತಿದ್ದೇನೆ, ನಾನು ಸೇವೆಯನ್ನು ಮಾಡಿದೆನು, ಈ ಸೇವಾಭಾವದ ತ್ಯಾಗವಿರಲಿ.
ಅಂದ್ರೆ ನಾನು ಇರಬಾರ್ದು.
ಇರಬಾರ್ದು. ನಾನು ಮಾಡುವವನು, ಮಾಡಿಸುವವರು ತಂದೆಯಾಗಿದ್ದಾರೆ. ನಾನು ಎಂಬುದು ತಂದೆಯ ಪ್ರೀತಿಯಲ್ಲಿ ಲೀನವಾಗಿ ಬಿಡಲಿ. ಇದಕ್ಕೆ ಸೇವೆಯಲ್ಲಿ ಸದಾ ಮಗ್ನರಾಗಿರುವ ತ್ಯಾಗಮೂರ್ತಿ ಸತ್ಯ ಸೇವಾಧಾರಿ ಎಂದು ಹೇಳಲಾಗುವುದು. ಮಾಡಿಸುವವರು ಮಾಡಿಸುತ್ತಿದ್ದಾರೆ, ನಾವು ನಿಮಿತ್ತ ಆಗಿದ್ದೇವೆ.
ಹ್ಮ್.
ಸೇವೆಯಲ್ಲಿ ನಾನು ಎಂಬುದು ಸೇರ್ಪಡೆಯಾಗುವುದು, ಅರ್ಥಾತ್ ಮೊಹ್ತಾಜ್ ಆಗುವುದು. ಸತ್ಯ ಸೇವಾಧಾರಿಯಲ್ಲಿ ಈ ಸಂಸ್ಕಾರವಿರಲು ಸಾಧ್ಯವಿಲ್ಲ.
ನೋಡಿ, ಇದು ಎಷ್ಟು ಲಾಜಿಕಲ್ ಆಗಿದೆ. ಮೊದಲು ನನ್ನದು ಬಿಡಿ ಅಂದ್ರು, ಈಗ ನಾನು ಅನ್ನೋದನ್ನೇ ಬಿಡಿ ಅಂತಿದ್ದಾರೆ.
ಹೌದು.
ನಾನು ಮಾಡದೆ ಅನ್ನೋ ಭಾವನೆ ಬಂದ ತಕ್ಷಣ ನಾವು ಆ ಸೇವೆಯ ಫಲಕ್ಕೆ, ಹೊಗಳಿಕೆಗೆ ಕಾಯ್ತೀವಿ.
ಕರೆಕ್ಟ್.
ಅದು ಸಿಗದಿದ್ದಾಗ ಬೇಸರ, ನಿರಾಸೆ. ಇದು ಒಂದು ರೀತಿ ಸೂಕ್ಷ್ಮವಾದ ಮೋಹವೇ ಸರಿ.
ನಿಜ.
ಇದು ಕಾರ್ಪೊರೇಟ್ ಜಗತ್ತಿನಲ್ಲೂ ನಿಜ. ಇತ್ತೀಚೆಗೆ ಲೀಡರ್ಶಿಪ್ ಕೋಚ್ಗಳೆಲ್ಲ ಪೋಸ್ಟ್ ಹೀರೋಯಿಕ್ ಲೀಡರ್ಶಿಪ್ ಬಗ್ಗೆ ಮಾತಾಡ್ತಾರೆ.
ಓ ಹೌದಾ?
ಅಂದ್ರೆ ಒಬ್ಬ ಒಳ್ಳೆ ಲೀಡರ್ ನಾನು ಏನು ಮಾಡದೆ ಅಂತ ಹೇಳ್ಕೊಳ್ಳೋದಿಲ್ಲ, ನಮ್ಮ ಟೀಮ್ ಏನ್ ಸಾಧಿಸ್ತು ಅಂತ ಹೇಳ್ತಾನೆ. ಬಾಬಾ ಇದನ್ನೇ ಆಧ್ಯಾತ್ಮಿಕ ಭಾಷೆಯಲ್ಲಿ ಸಾವಿರಾರು ವರ್ಷಗಳ ಹಿಂದೆಯೇ ಹೇಳಿದ್ದಾರೆ.
ಹೌದು, ನಾನು ಮಾಡುವವನು ಮಾಡಿಸುವವರು ತಂದೆ ಅನ್ನೋ ಸ್ಮೃತಿ ಇದೆಯಲ್ಲ, ಅದು ನಮ್ಮನ್ನು ಒಂದು ದೊಡ್ಡ ಭಾರದಿಂದ ಮುಕ್ತಗೊಳಿಸುತ್ತೆ.
ಖಂಡಿತ.
ಆಗ ನಾವು ಕೇವಲ ಒಂದು ಇನ್ಸ್ಟ್ರುಮೆಂಟ್, ಒಂದು ನಿಮಿತ್ತ. ಗೆದ್ದಾಗ ಅಹಂಕಾರ ಬರೋದಿಲ್ಲ, ಸೋತಾಗ ದುಃಖವೂ ಆಗೋದಿಲ್ಲ.
ಹ್ಮ್ ಎಲ್ಲವೂ ಆತನ ಆಟ.
ಹ್ಮ್ ಆಮೇಲೆ ಬಾಬಾ ಕೊನೆಯಲ್ಲಿ ಮೋತಾಜ್ ಅನ್ನೋ ಪದ ಬಳಸ್ತಾರೆ. ಅಂದ್ರೆ ಅವಲಂಬಿತರಾಗೋದು. ಯಾವಾಗ ನಾನು ಬರ್ತದೆಯೋ ನಾವು ಹೊಗಳಿಕೆ ಮತ್ತು ಮನ್ನಣೆಗೆ ಅವಲಂಬಿತರಾಗ್ತೇವೆ. ಸತ್ಯ ಸೇವಾದಾರಿ ಸ್ವತಂತ್ರನಾಗಿರ್ತಾನೆ.
ಸರಿ, ನಾನು ಎಂಬುದನ್ನ ತ್ಯಾಗ ಮಾಡಬೇಕು ಅನ್ನೋದು ಥಿಯರಿ ಹೇಳಿ ಚೆನ್ನಾಗಿದೆ. ಆದರೆ ಪ್ರಾಕ್ಟಿಕಲ್ ಆಗಿ ಇದು ತುಂಬಾ ಕಷ್ಟ.
ಹೌದು.
ಯಾಕಂದ್ರೆ ನಮ್ಮ ಹಳೆಯ ಸಂಸ್ಕಾರಗಳು, ನಮ್ಮ ಹಳೆಯ ಹ್ಯಾಬಿಟ್ಸು ನಮ್ಮನ್ನ ಮತ್ತೆ ಮತ್ತೆ ಅದೇ ನಾನು ನಾನು ಅನ್ನೋ ಚಕ್ರಕ್ಕೆ ಎಳೆಯುತ್ತೆ. ಈ ಹಳೆಯ ಸಂಸ್ಕಾರಗಳನ್ನೇ ಬದಲಾಯಿಸೋದು ಹೇಗೆ? ಇದಕ್ಕೇನಾದ್ರೂ ಉಪಾಯ ಇದೆಯಾ?
ಖಂಡಿತ ಇದೆ. ಇದಕ್ಕಾಗಿಯೇ ನಮ್ಮ ಕಟ್ಟಡದ ಮೂರನೇ ಮಾಡಿ, ಅಂದ್ರೆ ಫೆಬ್ರವರಿ ನಾಲ್ಕರ ಬುಧವಾರದ ವರದಾನ ಸಂಸ್ಕಾರ ಪರಿವರ್ತನೆಯ ಬಗ್ಗೆನೇ ಇದೆ.
ಓಕೆ.
ವರದಾನ ಹೀಗಿದೆ: ತಂದೆಯ ಸಂಸ್ಕಾರಗಳನ್ನು ತಮ್ಮ ಸತ್ಯ ಸಂಸ್ಕಾರಗಳನ್ನಾಗಿ ಮಾಡಿಕೊಳ್ಳುವ ವ್ಯರ್ಥ ಅಥವಾ ಹಳೆಯ ಸಂಸ್ಕಾರಗಳಿಂದ ಮುಕ್ತಭವ.
ಹ್ಮ್
ಬಾಬಾ ವಿವರಿಸುತ್ತಾರೆ, ಯಾವುದೇ ವ್ಯರ್ಥ ಸಂಕಲ್ಪ ಅಥವಾ ಹಳೆಯ ಸಂಸ್ಕಾರಗಳು ದೇಹಾಭಿಮಾನದ ಸಂಬಂಧದಿಂದ ಇದೆ. ಆತ್ಮಿಕ ಸ್ವರೂಪದ ಸಂಸ್ಕಾರವು ತಂದೆಯ ಸಮಾನವಾಗಿರುತ್ತದೆ. ಹೇಗೆ ತಂದೆಯು ಸದಾ ವಿಶ್ವ ಕಲ್ಯಾಣಕಾರಿ, ಪರೋಪಕಾರಿ, ದಯಾಹೃದಯಿ, ವರದಾತ ಆಗಿದ್ದಾರೆಯೋ ಹಾಗೆಯೇ ಸ್ವಯಂನ ಸಂಸ್ಕಾರವು ಸ್ವಾಭಾವಿಕವಾಗಿ ಬಿಡುತ್ತದೆ.
ಅಂದ್ರೆ ಅದು ನಮ್ಮ ಸಹಜ ಸ್ವಭಾವ ಆಗಿಬಿಡಬೇಕು.
ಹೌದು, ಸಂಸ್ಕಾರವಾಗುವುದು ಅರ್ಥಾತ್ ಸಂಕಲ್ಪ, ಮಾತು ಮತ್ತು ಕರ್ಮವು ಅದರನುಸಾರ ಸ್ವತಃವಾಗಿ ನಡೆಯುವುದು. ಜೀವನದಲ್ಲಿ ಸಂಸ್ಕಾರವು ಒಂದು ಕೀಲಿ ಕೈಯಾಗಿದೆ. ಇದರಿಂದ ಸ್ವತಃವಾಗಿ ನಡೆಯುತ್ತಾ ಇರುತ್ತೀರಿ, ನಂತರ ಪರಿಶ್ರಮ ಪಡುವ ಅವಶ್ಯಕತೆಯೇ ಇರುವುದಿಲ್ಲ.
ವಾವ್, ಕೀಲಿಕೈ ಅನ್ನೋ ರೂಪಕ ಇದೆಯಲ್ಲ, ಎಷ್ಟು ಅದ್ಭುತವಾಗಿದೆ.
ಹೌದು.
ಬಾಬಾ ಹೇಳ್ತಿರೋದು, ನೀವು ಒಂದೊಂದೇ ಕೆಟ್ಟ ಅಭ್ಯಾಸದ ವಿರುದ್ಧ ಹೋರಾಡಬೇಡಿ, ಬದಲಾಗಿ ನಿಮ್ಮ ಮೂಲ ಪ್ರೋಗ್ರಾಮಿಂಗಿನೇ ಬದಲಾಯಿಸಿ ಅಂತ.
ಕರೆಕ್ಟ್.
ಒಮ್ಮೆ ಮಾಸ್ಟರ್ ಕೀ ಸಿಕ್ಕರೆ ಎಲ್ಲ ಬೀಗಗಳು ತಾವಾಗಿಯೇ ತೆರೆದುಕೊಳ್ತೆ. ಇಲ್ಲಿ ಮಾಸ್ಟರ್ ಕೀ ಅಂದ್ರೆ ನಮ್ಮ ಆತ್ಮಿಕ ಸ್ವರೂಪದ ಸಂಸ್ಕಾರ.
ಅಂದ್ರೆ ವಿಶ್ವ ಕಲ್ಯಾಣ, ದಯೆ, ಪ್ರೀತಿ ಇವೆಲ್ಲವೂ ನಮ್ಮ ಮೂಲ ಸ್ವಭಾವ. ನಾವು ದೇಹದ ಪ್ರಭಾವದಿಂದ ಅದನ್ನು ಮರಿತಿದ್ದೇವೆ ಅಷ್ಟೇ.
ಹೌದು, ಇದು ನೆಗೆಟಿವ್ ಸೈಕಾಲಜಿ ಅಲ್ಲ, ಇದು ಪಾಸಿಟಿವ್ ಸೈಕಾಲಜಿ.
ಆಕ್ಚುಲಿ
ಅಂದ್ರೆ ನಾನು ಕೋಪಿಷ್ಠ, ನಾನದನ್ನ ಬಿಡಬೇಕು ಅಂತ ಯೋಚಿಸೋ ಬದಲು ನನ್ನ ಮೂಲ ಸಂಸ್ಕಾರ ಶಾಂತಿ, ನಾನು ಶಾಂತ ಸ್ವರೂಪ ಅಂತ ಅಭ್ಯಾಸ ಮಾಡೋದು.
ಹ್ಮ್ ಆಗ ಕೋಪ ತಾನಾಗೆ ಹೊರಟೋಗುತ್ತೆ.
ಹೌದು, ನಾವು ನಮ್ಮ ನಿಜವಾದ ಸಂಸ್ಕಾರಗಳನ್ನ ಜಾಗೃತಗೊಳಿಸಿದರೆ ನಮ್ಮ ಯೋಚನೆ, ಮಾತು, ಕೆಲಸ ಎಲ್ಲವೂ ಸಹ ಸಹಜವಾಗೇ ಶ್ರೇಷ್ಠವಾಗುತ್ತೆ. ಅದಕ್ಕೆ ಬೇರೆ ಪರಿಶ್ರಮ ಬೇಕಿಲ್ಲ.
ಓಕೆ, ಹಾಗಾದ್ರೆ ನಮ್ಮ ಸಂಸ್ಕಾರಗಳು ನಿಜವಾಗ್ಲೂ ಬದಲಾಗಿವೆಯಾ? ನಾವು ಸರಿಯಾದ ದಾರಿಯಲ್ಲಿದ್ದೇವಾ ಅಂತ ನಮ್ಗೆ ಹೇಗ್ ಗೊತ್ತಾಗತ್ತೆ? ಇದ್ರದ್ದೇನಾದ್ರೂ ಒಂದು ಲಿಟ್ಮಸ್ ಟೆಸ್ಟ್ ಇದೆಯಾ?
ಖಂಡಿತ ಇದೆ. ಅದೇ ನಮ್ಮ ಕಟ್ಟಡದ ನಾಲ್ಕನೇ ಮಹಡಿ. ಇಲ್ಲಿ ನಮ್ಮ ನಿಜವಾದ ಪರೀಕ್ಷೆ ನಡೆಯುತ್ತೆ. ಫೆಬ್ರವರಿ ಐದರ ಗುರುವಾರದ ವರದಾನ ಹೀಗಿದೆ: ಹೊಗಳಿಕೆ, ತೆಗಳಿಕೆ, ಜಯ ಪರಾಜಯದಲ್ಲಿ ಸಮಾನ ಸ್ಥಿತಿಯನ್ನಾಗಿ ಇಟ್ಟುಕೊಳ್ಳುವಂತಹ ತಂದೆಯ ಸಮಾನ ಸಂಪನ್ನ ಅಥವಾ ಸಂಪೂರ್ಣ ಭವ.
ಓ, ಸಮಾನ ಸ್ಥಿತಿ.
ಹೌದು. ವಿವರಣೆಯು ಹೀಗಿದೆ: ಯಾವಾಗ ಆತ್ಮನ ಸಂಪೂರ್ಣ ಅಥವಾ ಸಂಪನ್ನ ಸ್ಥಿತಿ ಆಗುತ್ತದೆಯೋ ಆಗ ಹೊಗಳಿಕೆ, ತೆಗಳಿಕೆ, ಜಯ ಪರಾಜಯ, ಸುಖ ದುಃಖ ಎಲ್ಲದರಲ್ಲಿಯೂ ಸಮಾನತೆ ಇರ್ತದೆ.
ಹ್ಮ್
ದುಃಖದಲ್ಲಿಯೂ ಚೆಹರೆ ಅಥವಾ ಮಸ್ತಕದಲ್ಲಿ ದುಃಖದ ಪ್ರಕಂಪನೆಗಳ ಬದಲು ಸುಖ ಅಥವಾ ಹರ್ಷವಾಗಿರುವ ಪ್ರಕಂಪನೆಗಳು ಕಾಣಿಸಲಿ. ತೆಗಳಿಕೆ ಕೇಳಿಸಿಕೊಳ್ಳುತ್ತಿದ್ರೂ ಇದು ನಿಂದನೆ ಅಲ್ಲ, ಸಂಪೂರ್ಣ ಸ್ಥಿತಿಯನ್ನು ಪರಿಪಕ್ವ ಮಾಡುವುದಕ್ಕಾಗಿ ಮಹಿಮಾಯೋಗ ಶಬ್ದವಾಗಿದೆ ಎಂಬ ಅನುಭವವಾಗಲಿ. ಇಂತಹ ಸಮಾನತೆ ಇದ್ದಾಗಲೇ ತಂದೆಯ ಸಮಾನ ಎಂದು ಹೇಳಲಾಗುವುದು.
ವೃತ್ತಿಯಲ್ಲೂ ಕೂಡ.
ಹೌದು, ವೃತ್ತಿಯಲ್ಲಿ ಸ್ವಲ್ಪವೂ ಇವರು ಶತ್ರುವಾಗಿದ್ದಾರೆ, ನಿಂದನೆ ಮಾಡುವವರಾಗಿದ್ದಾರೆ ಮತ್ತು ಇವರು ಮಹಿಮೆ ಮಾಡುವವರೆಂದು ಬರಬಾರ್ದು.
ಇದು ಇದು ನಿಜವಾಗಿಯೂ ಅಡ್ವಾನ್ಸ್ಡ್ ಸ್ಟೇಜ್. ಎಲ್ಲವೂ ಚೆನ್ನಾಗಿದ್ದಾಗ ಶಾಂತವಾಗಿರೋದು ಸುಲಭ.
ಹೌದು ಹೌದು.
ಆದರೆ ಯಾರಾದರೂ ನಮ್ಮನ್ನು ಟೀಕಿಸಿದಾಗ ಅಥವಾ ಸೋಲು ಎದುರಾದಾಗಲೂ ಶಾಂತವಾಗಿರಲು ಸಾಧ್ಯವೇ?
ಹ್ಮ್
ನಾನು ನನ್ನ ಜೀವನದಲ್ಲಿ ನೋಡಿದ್ದೀನಿ, ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ರಿವ್ಯೂ ಬಂದ್ರೆ ಒಂದು ವಾರ ಖುಷಿಯಾಗಿರ್ತೀನಿ.
ಹ್ಮ್
ಸ್ವಲ್ಪ ಕಟು ಟೀಕೆ ಬಂದ್ರೆ ಸಾಕು, ಮೂಡ್ ಆಫ್ ಆಗತ್ತೆ. ಅಂದ್ರೆ ನನ್ನ ಖುಷಿಯ ರಿಮೋಟ್ ಕಂಟ್ರೋಲ್ ಬೇರೆಯವ್ರ ಕೈಯಲ್ಲಿದೆ ಅಂತಾಯ್ತು.
ಕರೆಕ್ಟ್.
ಬಾಬಾ ಹೇಳ್ತಿರೋದು ಆ ರಿಮೋಟ್ ಕಂಟ್ರೋಲನ್ನು ನಮ್ಮ ಕೈಗೆ ತಗೊಳ್ಳಿ ಅಂತ.
ಇಲ್ಲಿ ಒಂದು ಅದ್ಭುತವಾದ ದೃಷ್ಟಿಕೋನ ಇವೆ. ಬಾಬಾ ಹೇಳ್ತಾರೆ, ತೆಗಳಿಕೆಯನ್ನ ನಿಂದನೆ ಅಂತ ಭಾವಿಸ್ಬೇಡಿ, ಅದು ನಿಮ್ಮನ್ನ ಪರಿಪಕ್ವಗೊಳಿಸುವ ಮಹಿಮೆಯ ಶಬ್ದಗಳು ಅಂತ ಸ್ವೀಕರಿಸಿ ಅಂತ.
ಓಹ್ ವಾವ್.
ಇದೊಂದು ಕ್ರಾಂತಿಕಾರಿ ಯೋಚನೆ. ನಮ್ಮ ತಪ್ಪುಗಳನ್ನ ತೋರ್ಸೋರೇ ನಮ್ಮ ನಿಜವಾದ ಸ್ನೇಹಿತರು. ಅವರು ನಮ್ಗೆ ಉಚಿತವಾಗಿ ನಮ್ಮನ್ನ ಸುಧಾರಿಸ್ಕೊಳ್ಳೋಕೆ ಸಹಾಯ ಮಾಡ್ತಿದ್ದಾರೆ.
ಹೌದು.
ಈ ಭಾವನೆ ಬಂದ್ರೆ ನಮಗೆ ಯಾರ್ಮೇಲೂ ದ್ವೇಷ ಬರೋದಿಲ್ಲ, ಎಲ್ಲರೂ ಮಿತ್ರರೇ.
ಆಕ್ಚುಲಿ ಈ ಸಮಾನ ಸ್ಥಿತಿಯನ್ನ ನಿರಂತರವಾಗಿ ಕಾಪಾಡಿಕೊಳ್ಳೋಕೆ ಅಪಾರವಾದ ಆಂತರಿಕ ಶಕ್ತಿ ಬೇಕು. ಯಾಕಂದ್ರೆ ಮಾಯೆ ಅಥವಾ ನಮ್ಮ ನೆಗೆಟಿವ್ ಎನರ್ಜಿಗಳು ನಮ್ಮನ್ನ ಸದಾ ಮೇಲೆ ಕೆಳಗೆ ತಳ್ಳುತ್ತಲೇ ಇರುತ್ತೆ.
ಹ್ಮ್ ನಿಜ.
ಈ ಮಾಯೆಯ ಮೇಲೆ ಗೆಲುವು ಸಾಧಿಸೋಕೆ ಏನಾದರೂ ಸೀಕ್ರೆಟ್ ವೆಪನ್ ಇದೆಯಾ?
ಇದೆ, ಖಂಡಿತ ಇದೆ. ಇದೇ ನಮ್ಮ ಪಯಣದ ಮುಂದಿನ ಹೆಜ್ಜೆ.
ಫೆಬ್ರವರಿ ಆರರ ಶುಕ್ರವಾರದ ಮುರಳಿಯಲ್ಲಿ ಬಾಬಾ ಅದಕ್ಕೊಂದು ಸುಂದರವಾದ ಉದಾಹರಣೆ ಕೊಡ್ತಾರೆ.
ಹೌದಾ?
ವರದಾನ ಹೀಗಿದೆ: ಹೃದಯದಲ್ಲಿ ಸದಾ ಒಬ್ಬ ರಾಮನನ್ನು ಇರಿಸಿಕೊಂಡು ಸತ್ಯ ಸೇವೆ ಮಾಡುವಂತಹ ಮಾಯಾಜೀತ್ ವಿಜಯೀ ಭವ.
ಹ್ಮ್
ವಿವರಣೆ: ಹನುಮಂತನ ವಿಶೇಷತೆಯಲ್ಲಿ ತೋರ್ಸ್ತಾರೆ, ಅವನು ಸದಾ ಸೇವಾಧಾರಿ, ಮಹಾವೀರನಾಗಿದ್ದನು. ಆದ್ದರಿಂದ ಸ್ವಯಂ ತಾನು ಸುಡಲಿಲ್ಲ, ಆದರೆ ಬಾಲದಿಂದ ಲಂಕೆಯನ್ನೇ ಸುಟ್ಟನು.
ವಾವ್.
ಅದೇ ರೀತಿ ಇಲ್ಲಿಯೂ ಸಹ ಯಾರು ಸದಾ ಸೇವಾಧಾರಿಯೇ ಆಗಿರ್ತಾರೆಯೋ ಅವರೇ ಮಾಯೆಯ ಅಧಿಕಾರವನ್ನು ಸಮಾಪ್ತಿ ಮಾಡಿಬಿಡಬಹುದು. ಯಾರು ಸೇವಾಧಾರಿಯೇ ಆಗಿರುವುದಿಲ್ಲ, ಅವರು ಮಾಯೆಯ ರಾಜ್ಯವನ್ನು ಸುಡುವುದಕ್ಕೆ ಸಾಧ್ಯವಾಗುವುದಿಲ್ಲ.
ಹ್ಮ್
ಹನುಮಂತನ ಹೃದಯದಲ್ಲಿ ಸದಾ ರಾಮನೇ ಅಡಗಿದ್ದನು. ಅಂದಾಗ ತಮ್ಮ ಹೃದಯದಲ್ಲಿ ತಂದೆಯಲ್ಲದೆ ಮತ್ಯಾರೂ ಇರಬಾರದು, ತಮ್ಮ ದೇಹದ ಸ್ಮೃತಿಯೂ ಇರಬಾರದು. ಹೀಗಿದ್ದಾಗಲೇ ಮಾಯಾಜೀತ್ ವಿಜಯಿಯಾಗುವಿರಿ.
ವಾವ್, ಹನುಮಂತನ ಉದಾಹರಣೆ ಎಷ್ಟು ಪವರ್ಫುಲ್ ಆಗಿದೆ. ಅವನ ಶಕ್ತಿಯ ಮೂಲ ಎರಡೇ ಎರಡು.
ಹೌದು.
ಒಂದು, ಅವನು ಸದಾ ಸೇವಾಧಾರಿ. ಎರಡು, ಅವನ ಹೃದಯದಲ್ಲಿ ಸದಾ ರಾಮ.
ಕರೆಕ್ಟ್.
ಅಂದ್ರೆ ನಮ್ಮ ಜೀವನಕ್ಕೆ ಅನ್ವಯಿಸಿದ್ರೆ, ನಾವು ನಿರಂತರವಾಗಿ ಪಾಸಿಟಿವ್ ಆದ ನಿಸ್ವಾರ್ಥವಾದ ಸೇವೆಯಲ್ಲಿ ಬ್ಯುಸಿಯಾಗಿದ್ರೆ ನೆಗೆಟಿವ್ ಯೋಜನೆಗಳಿಗೆ ಜಾಗವೇ ಇರೋದಿಲ್ಲ.
ಖಂಡಿತ.
ಜೊತೆಗೆ ನಮ್ಮ ಮನಸ್ಸು ಮತ್ತು ಬುದ್ಧಿಯಲ್ಲಿ ಸದಾ ಆ ಪರಮಾತ್ಮನ ನೆನಪು ಇರಬೇಕು. ಬಾಬಾ ಒಂದು ಹೆಜ್ಜೆ ಮುಂದೆ ಹೋಗಿ ನಿಮ್ಮ ದೇಹದ ಸ್ಮೃತಿಯೂ ಇರಬಾರದು ಅಂತಾರೆ. ಅಂದ್ರೆ ದೇಹ ಅಭಿಮಾನದಿಂದ ಸಂಪೂರ್ಣ ಮುಕ್ತರಾಗಬೇಕು.
ಹೌದು, ಈ ಎರಡು ಸೇರಿದಾಗ ನಾವು ಮಾಯಾಜೀತರಾಗ್ತೇವೆ. ಸೇವೆ ನಮ್ಮನ್ನು ಹೊರಗಿನಿಂದ ರಕ್ಷಿಸಿದ್ರೆ, ತಂದೆಯ ನೆನಪು ನಮ್ಮನ್ನು ಒಳಗಿನಿಂದ ಶಕ್ತಿಶಾಲಿಯನ್ನಾಗಿ ಮಾಡುತ್ತೆ. ಇದೊಂದು ಪರಿಪೂರ್ಣವಾದ ರಕ್ಷಣಾ ಕವಚ.
ಸರಿ, ಈ ರೀತಿ ಮಾಯೆಯ ಮೇಲೆ ವಿಜಯ ಸಾಧಿಸಿದ ಆತ್ಮದ ಆಂತರಿಕ ಅನುಭವ ಹೇಗಿರುತ್ತೆ? ಅವರು ಯಾವಾಗಲೂ ಗಂಭೀರವಾಗಿ ಹೋರಾಟದ ಮೂಡ್ನಲ್ಲೇ ಇರ್ತಾರಾ ಅಥವಾ ಅವರ ಅನುಭವ ಬೇರೆ ಇರುತ್ತಾ?
ಅದ್ಭುತವಾದ ಪ್ರಶ್ನೆ. ವಿಜಯಿ ಆತ್ಮದ ಅನುಭವ ಹೋರಾಟದಲ್ಲ, ಬದಲಿಗೆ ಆನಂದದ್ದು.
ಓ.
ಇದನ್ನೇ ಶನಿವಾರ ಫೆಬ್ರವರಿ ಏಳರ ವರದಾನ ವಿವರಿಸುತ್ತೆ. ಇದು ನನಗೆ ಈ ವಾರದಲ್ಲಿಯೇ ಅತ್ಯಂತ ಇಷ್ಟವಾದ ವರದಾನ. ಕೇಳಿ: ಸತ್ಯತೆಯ ಮಹಾನತೆಯ ಮೂಲಕ ಸದಾ ಖುಷಿಯ ಉಯ್ಯಾಲೆಯಲ್ಲಿ ತೂಗುವಂತಹ ಅಧಿಕಾರಿ ಸ್ವರೂಪ ಭವ.
ಖುಷಿಯ ಉಯ್ಯಾಲೆ.
ಹೌದು, ಬಾಬಾ ವಿವರಿಸ್ತಾರೆ, ಸತ್ಯತೆಯ ಅಧಿಕಾರಿ ಸ್ವರೂಪ ಮಕ್ಕಳ ಮಹಿಮೆ ಇದೆ. ಸತ್ಯವಾಗಿರುವವರು ನರ್ತಿಸುತ್ತಿರುತ್ತಾರೆ. ಸತ್ಯದ ದೋಣಿಯು ಅಲುಗಾಡುವುದು, ಆದರೆ ಮುಳುಗಲು ಸಾಧ್ಯವಿಲ್ಲ.
ಹ್ಮ್
ತಮ್ಮನ್ನು ಯಾರೆಷ್ಟಾದರೂ ಅಲುಗಾಡಿಸಲು ವಿಚಲಿತ ಪ್ರಯತ್ನಿಸಲಿ, ಆದರೆ ತಾವು ಸತ್ಯತೆಯ ಮಹಾನತೆಯಿಂದ ಅತಿ ಹೆಚ್ಚು ಖುಷಿಯ ಉಯ್ಯಾಲೆಯಲ್ಲಿ ತೂಗುತ್ತೀರಿ. ಅವರು ತಮ್ಮನ್ನು ಅಲುಗಾಡಿಸುವುದಿಲ್ಲ, ಆದರೆ ಉಯ್ಯಾಲೆಯನ್ನು ಅಲುಗಾಡಿಸುತ್ತಾರೆ. ಇದು ಅಲುಗಾಡುವುದಲ್ಲ, ಆದರೆ ತೂಗುವುದಾಗಿದೆ. ಆದ್ದರಿಂದ ತಾವು ಅವರಿಗೆ ಧನ್ಯವಾದಗಳನ್ನು ಕೊಡಿ, ತಾವು ತೂಗಿರಿ ಮತ್ತು ನಾವು ತಂದೆಯ ಜೊತೆ ತೂಗುತ್ತೇವೆ.
ನನಗೆ ಈ ಭಾಗ ಕೇಳಿದಾಗ ಮೈ ರೋಮಾಂಚನ ಆಗುತ್ತೆ.
ಹೌದು.
ಈ ದೃಷ್ಟಿಕೋನ ಬದಲಾವಣೆ ಇದೆಯಲ್ಲ, ಇದೊಂದು ಸೈಕೊಲಾಜಿಕಲ್ ಸೂಪರ್ ಪವರ್.
ಹ. ಖಂಡಿತ.
ಯಾರಾದರೂ ನಮ್ಮನ್ನು ವಿಚಲಿತಗೊಳಿಸೋಕೆ ಪ್ರಯತ್ನಿಸಿದ್ರೆ ನಮ್ಗೆ ಕೋಪ ಬರೋ ಬದಲು, ಓ, ಇವರು ನನ್ನ ಖುಷಿಯ ಉಯ್ಯಾಲೆಯನ್ನ ತೂಗುತ್ತಿದ್ದಾರೆ, ಇದರಿಂದ ನನ್ನ ಆನಂದ ಇನ್ನಷ್ಟು ಹೆಚ್ಚಾಗ್ತಿದೆ, thank you ಅಂತ ಹೇಳೋದು.
ಹೌದು.
ಇದು ಎಷ್ಟು ಉನ್ನತ ಸ್ಥಿತಿ! ಸತ್ಯದ ದೋಣಿ ಅಲುಗಾಡಬಹುದು, ಆದ್ರೆ ಮುಳುಗುವುದಿಲ್ಲ ಅನ್ನೋ ಮಾತು ನಮ್ಗೆ ಧೈರ್ಯ ಕೊಡುತ್ತೆ.
ಹ್ಮ್
ಜೀವನದಲ್ಲಿ ಕಷ್ಟಗಳು ಬರುತ್ತೆ, ಆದ್ರೆ ನಾವು ಸತ್ಯದ ಜೊತೆಗಿದ್ರೆ ಅಂತಿಮವಾಗಿ ನಾವು ಸುರಕ್ಷಿತ.
ಖಂಡಿತ. ಇದು ನಮ್ಮನ್ನು ಬಲಿಪಶು ಮನಸ್ಥಿತಿಯಿಂದ, ಅಂದ್ರೆ ವಿಕ್ಟಿಮ್ ಮೆಂಟಾಲಿಟಿಯಿಂದ ವಿಜಯಿ ಮನಸ್ಥಿತಿಗೆ, ವಿಕ್ಟರ್ ಮೆಂಟಾಲಿಟಿಗೆ ತರುತ್ತೆ.
ಹೌದು.
ಆಗ ನಮಗೆ ತೊಂದರೆ ಕೊಡುವವರು ಕೂಡ ನಮ್ಮ ಆನಂದವನ್ನು ಹೆಚ್ಚಿಸುವ ಸಾಧನಗಳಾಗಿ ಕಾಣಿಸ್ತಾರೆ.
ಸರಿ, ಈ ವಾರ ನಾವು ಒಂದು ಅದ್ಭುತ ಪಯಣ ಮಾಡಿದ್ದೇವೆ. ನಷ್ಟಮೋಹದ ಅಡಿಪಾಯದಿಂದ ಹಿಡಿದು ಅಹಂಕಾರದ ತ್ಯಾಗ, ಸಂಸ್ಕಾರ ಪರಿವರ್ತನೆ, ಸಮಾನ ಸ್ಥಿತಿ, ಮಾಯಾಜೀತ ಸ್ಥಿತಿ ಮತ್ತು ಖುಷಿಯ ಅಧಿಕಾರ.
ಹ್ಮ್
ಇಷ್ಟೆಲ್ಲ ಕಲ್ತ ಮೇಲೆ ಈ ಎಲ್ಲ ಉನ್ನತ ಸ್ಥಿತಿಗಳನ್ನ ನಮ್ಮ ದೈನಂದಿನ ಜೀವನದಲ್ಲಿ, ನಮ್ಮ ಸಂಬಂಧಗಳಲ್ಲಿ ಹೇಗ್ ತರೋದು? ಇದರ ಬಗ್ಗೆ ಬಾಬಾ ಏನಾದರೂ ಮಾರ್ಗದರ್ಶನ ಕೊಟ್ಟಿದ್ದಾರಾ?
ಖಂಡಿತ. ಅದೇ ನಮ್ಮ ಕಟ್ಟಡದ ಕೊನೆಯ ಮತ್ತು ಅತ್ಯಂತ ಸುಂದರವಾದ ಮಹಡಿ. ಭಾನುವಾರ ಫೆಬ್ರವರಿ ಎಂಟರ ವರದಾನ ಇಡೀ ವಾರದ ಸಾರಾಂಶವನ್ನ ನಮ್ಮ ವ್ಯವಹಾರದಲ್ಲಿ ಹೇಗೆ ತರಬೇಕು ಅಂತ ಹೇಳುತ್ತೆ.
ಓಕೆ.
ವರದಾನ ಹೀಗಿದೆ: ಪ್ರತಿಯೊಬ್ಬರ ಸಲಹೆಗೆ ಗೌರವ ಕೊಟ್ಟು ವಿಶ್ವದ ಮೂಲಕ ಗೌರವವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಬಾಲಕನಿಂದ ಮಾಲೀಕ ಭವ.
ಹ್ಮ್
ವಾಗುವುದು. ಆದ್ದರಿಂದ ಒಂದು ವೇಳೆ ಯಾರಲ್ಲಿಯೇ ಇರುವಂತಹ ವ್ಯರ್ಥವನ್ನು ತೆಗೆಯಬೇಕೆಂದರೆ ಮೊದಲು ಅವರಿಗೆ ಗೌರವ ಕೊಡಿ, ಸ್ವಮಾನ ಕೊಡಿ, ನಂತರದಲ್ಲಿ ಶಿಕ್ಷಣ ಕೊಡಿ. ಇದು ವಿಧಿಯಾಗಿದೆ.
ವಾವ್.
ಯಾವಾಗ ಈ ರೀತಿ ಗೌರವ ಕೊಡುವ ಸಂಸ್ಕಾರವನ್ನು ತಮ್ಮಲ್ಲಿ ತುಂಬಿಕೊಳ್ಳುತ್ತೀರಿ, ಆಗಲೇ ವಿಶ್ವದಿಂದ ತಮಗೆ ಗೌರವ ಸಿಗುವುದು. ಇದಕ್ಕಾಗಿ ಬಾಲಕನಿಂದ ಮಾಲೀಕ, ಮಾಲೀಕನಿಂದ ಬಾಲಕರಾಗಿರಿ. ಬುದ್ಧಿಯು ಬೇಹದ್ನಲ್ಲಿ ಶುಭ ಕಲ್ಯಾಣದ ಭಾವನೆಯಿಂದ ಸಂಪನ್ನವಾಗಿರಲಿ.
ಇದು ಇದು ಇಡೀ ವಾರದ ಕಲಿಕೆಯ ಕ್ಲೈಮ್ಯಾಕ್ಸ್ ಇದಾಗೆ ಇದೆ.
ಹೌದು.
ಬಾಲಕನಿಂದ ಮಾಲೀಕ, ಮಾಲೀಕನಿಂದ ಬಾಲಕ. ಇದರ ಅರ್ಥ ಜ್ಞಾನವನ್ನ ಕಲಿಯುವಾಗ ಮಕ್ಕಳಂತೆ ನಮ್ರರಾಗಿರಬೇಕು.
ಹ್ಮ್
ನಮ್ಮ ಮುಂದೆ ಚಿಕ್ಕವರಿರ್ಲಿ, ದೊಡ್ಡವರಿರ್ಲಿ, ಪ್ರತಿಯೊಬ್ಬರ ಮಾತನ್ನು ಗೌರವದಿಂದ ಕೇಳಬೇಕು. ಆಮೇಲೆ ನಾವು ಜ್ಞಾನವನ್ನು ಅನ್ವಯಿಸಿದಾಗ ನಾವು ನಮ್ಮ ಸ್ಥಿತಿಯ ಮಾಲೀಕರಾಗ್ತೇವೆ.
ಕರೆಕ್ಟ್.
ಇನ್ನೊಂದು ಅದ್ಭುತವಾದ ವಿಧಿ ಹೇಳಿದ್ದಾರೆ. ಯಾರನ್ನಾದರೂ ತಿದ್ದಬೇಕಾದರೆ ಮೊದಲು ಅವರಿಗೆ ಗೌರವ ಕೊಡಿ, ಅವರ ಸ್ವಾಭಿಮಾನವನ್ನ ಜಾಗೃತಗೊಳಿಸಿ, ಆಮೇಲೆ ಪ್ರೀತಿಯಿಂದ ಶಿಕ್ಷಣ ಕೊಡಿ. ಇದು ಬೆಸ್ಟ್ ಮ್ಯಾನೇಜ್ಮೆಂಟ್ ಲೆಸನ್.
ಹೌದು. ಅಧಿಕಾರ ಚಲಾಯಿಸುವುದರಿಂದ ಗೌರವ ಸಿಗುವುದಿಲ್ಲ, ಗೌರವ ಕೊಡುವುದರಿಂದ ಗೌರವ ಸಿಗುತ್ತೆ. ಈ ಒಂದು ವಾರದ ವರದಾನಗಳು ನಮ್ಮನ್ನ ವೈಯಕ್ತಿಕ ಸಾಧನೆಯಿಂದ ಶುರುಮಾಡಿ ವಿಶ್ವದ ಮಾಲೀಕರಾಗುವ, ಅಂದ್ರೆ ಎಲ್ಲರ ಪ್ರೀತಿ ಮತ್ತು ಗೌರವವನ್ನು ಗಳಿಸುವ ಹಂತದವರೆಗೆ ಕರ್ಕೊಂಡೋಗಿದೆ.
ಹ್ಮ್.
ಇದೊಂದು ಸಂಪೂರ್ಣ ಆಧ್ಯಾತ್ಮಿಕ ಪಠ್ಯಕ್ರಮ ಅಂತಾನೆ ಹೇಳ್ಬೋದು.
ಆತ್ಮೀಯರೇ, ಇಲ್ಲಿವರೆಗೆ ನಾವು ಈ ವಾರದ ಶಕ್ತಿಶಾಲಿ ವರದಾನಗಳನ್ನು ತಿಳಿದೆವು. ನೆನಪಿರಲಿ, ವರದಾನವನ್ನ ಕೇವಲ ಬುದ್ಧಿಯಲ್ಲಿ ಇಟ್ಕೊಂಡ್ರೆ ಸಾಲದು, ಅದನ್ನ ಸಮಯಕ್ಕೆ ತಕ್ಕಂತೆ ಆರ್ಡರ್ ಮಾಡಿ ಕಾರ್ಯದಲ್ಲಿ ಬಳಸಬೇಕು. ಆಗ ಮಾತ್ರ ನಾವು ವರದಾನ ಮೂರ್ತಿಗಳಾಗಲು ಸಾಧ್ಯ ಮತ್ತು ವಿಘ್ನಗಳು ಸಹಜವಾಗಿ ದೂರವಾಗುತ್ತವೆ. ಈ ಮಂಥನ ನಿಮಗಿಷ್ಟವಾಗಿದ್ದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಾರ ಹೊಸ ವರದಾನಗಳೊಂದಿಗೆ ಮತ್ತೆ ಸಿಗೋಣ. ಓಂ ಶಾಂತಿ.